ಪಂಚಲಿಂಗೇಶ್ವರ ದೇವಸ್ಥಾನ ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಇರುವಂಥ ಈ ದೇವಸ್ಥಾನ ನೋಡ್ತಿರಲ್ಲ, ಇದು ಬರೀ ಕಲ್ಲಿಂದಲ್ಲ, ಕಲ್ಲಿನ ಒಳಗೆ ಅನೇಕ ತರಹದ ಲೋಹಗಳು ಕೂಡಿಸಿ ಮಾಡಿದ ಅತ್ಯಂತ ದೇವಸ್ಥಾನ ಅದ. ಯಾಕಂತ ಹೇಳಿದ್ರೆ ಬಡ್ದಾಗ ಯಾವ ರೀತಿ ಕಬ್ಬಿಣ ಬಡ್ದಾಗ ಕಬ್ಬಿಣ ಯಾವ ರೀತಿ ಶಬ್ದ ಬರ್ತದಲ್ಲ ಆ ರೀತಿ ಶಬ್ದ ಬರ್ತದೆ. ಈ ಪುರಾತನ ವಾದಂಥ ಪಂಚಲಿಂಗೇಶ್ವರ ದೇವಸ್ಥಾನ ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಸೇಡಂ ತಾಲೂಕು ಒಳಗೆ ಇದು ನೋಡ್ಲಿಕ್ಕೆ ಕಾಣಿಸ್ತದೆ. ಮೇನ್ ಸಿಟಿ ಒಳಗೆ ಅದ, ತಾಲೂಕು ಒಳಗೆ ಇದು ಎಕ್ಸಾಕ್ಟ್ ಆಗಿ ನೋಡಕ್ಕೆ ಕಾಣಿಸ್ತದೆ. ಈ ದೇವಸ್ಥಾನ ವಿಶೇಷತೆ ಹೇಳಬೇಕು ಅಂತಂದ್ರೆ ಬಹಳಷ್ಟು ಅದ್ಭುತವಾದ ಕಲರ್ಗಳಿಂದ ಒಳಗೂಡಿದ ಇರುತ್ತದೆ. ದೇವಸ್ಥಾನ ಇದು ಅದ. ಪಂಚಲಿಂಗೇಶ್ವರ ದೇವಸ್ಥಾನ ಅಂದರೆ ಇದು ಸುತ್ತ ಐದು ಲಿಂಗಗಳ ಒಳಗೊಂಡಂತೆ ಇರೋಂಥ ಒಂದು ದೇವಸ್ಥಾನ ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಅದೇ ರೀತಿ ಇಲ್ಲಿ ಪ್ರತಿಯೊಂದು ಕಂಬದ ಮೇಲೆ ಇಲ್ಲಿ ಅಲ್ಲಿ ಗೋಡೆ ಮೇಲೆ ಅಲ್ಲಿ ವಿಭಿನ್ನ ಆಗಿರುವಂಥ ಬೇರೆ ಬೇರೆ ದೇವ್ರದ್ದು ಕೆತ್ತನೆಗಳು ನೋಡೋಕೆ ಕಾಣಿಸ್ತದೆ. ಅಂದ್ರೆ ಒಳಗೆ ಕೆಲವೊಂದು ದೇವರ ಹೆಸರು ಹೇಳ್ಬೋದು ಅಂತ ಹೇಳಿದ್ರೆ ನರಸಿಂಹಸ್ವಾಮಿ, ಗಣಪತಿ ಸ್ವಾಮಿ, ಗಣಪತಿ, ಆಂಜನೇಯ ಸ್ವಾಮಿ, ಲಕ್ಷ್ಮೀ ಮಾತೆ ಮತ್ತು ಭಾಳಷ್ಟು ಎಲ್ಲರೂ ಎಲ್ಲ ದೇವಿ ಎಲ್ಲ ದೇವರುಗಳು ಎಲ್ಲ ದೇವತೆಗಳು ಇಲ್ಲಿ ಕೆತ್ತನೆಗಳು ನೋಡಕ್ಕೆ ಕಾಣಿಸ್ತವೆ. ಅದು ಅಲ್ಲದೆ ಸೂರ್ಯಚಂದ್ರ ಚಿಹ್ನೆಗಳು ನೋಡಕ್ಕೆ ಕಾಣಿಸ್ತವೆ ಮತ್ತು ನವಗ್ರಹ ಕೆತ್ತನೆಗಳು ನೋಡ್ಲಿಕ್ಕೆ ಕಾಣಿಸ್ತವೆ. ಬಹಳಷ್ಟು ವಿಭಿನ್ನವಾದ ಕೆತ್ತನೆಗಳು ಅವ. ನಾವು ಏನಾದರೂ ಕೆತ್ತನೆ ಶಿಲ್ಪ ಇವತ್ತು ಕೆಲೆ ನೋಡಕ್ಕೆ ಹೇಳಿದ್ರೆ ಹೋಗ್ಬೇಕಂದ್ರೆ ಪಟಕನೆ ನೆನಪಾಗೋದು ಯಾವುದು ಅಂತ ಹೇಳಿದ್ರೆ ಹಂಪಿಯ ಐಹೊಳೆ, ಪಟ್ಟದಕಲ್ಲು ಮತ್ತು ಇವು ಎಲ್ಲ ಹೋಗ್ತೀವಿ. ಆದರೆ ಸುತ್ತಮುತ್ತ ಇಷ್ಟು ಎಲ್ಲ ಹಳೆ ಕಾಲದ ದೇವಸ್ಥಾನಗಳು ಇದುವರೆಗೂ ನನಗೆ ಗೊತ್ತಿರಲಿಲ್ಲ. ಯಾವಾಗ ವಿಡಿಯೋ ಸ್ಟಾರ್ಟ್ ಮಾಡಿದೀನಿ ಅವಾಗ ನನಗೆ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗ್ಯದು. ಸೊ ನೀವು ಸೇಡಮ್ಗೆ ಹೋಗಿದ್ರಂದ್ರೆ ದೇವಸ್ಥಾನ ತಪ್ಪದೇ ವಿಸಿಟ್ ಆಗ್ರಿ. ಯಾಕೆ ಅಂತಂದ್ರೆ ಭಾರಿ ಅದ ನೋಡ್ಲಕ್ಕ, ಹಳೆಯ ಕಾಲದ ಕೆತ್ತನೆಗಳು ನೋಡ್ಲಕ್ಕ ಸಂತೋಷ ಆಗ್ತದ. ಸೊ ಇದುವರೆಗೂ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿರಿ. ಸೊ ಇದೇ ಥರ ಹೊಸ ಹೊಸ ದೇವಸ್ಥಾನ, ಪವಾಡ ಕ್ಷೇತ್ರಗಳು ನಾನು ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ಕೊಡ್ತಾನೆ ಇರ್ತೇನೆ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ಪಂಚಲಿಂಗೇಶ್ವರ ದೇವಸ್ಥಾನ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಧನ್ಯವಾದಗಳು.